ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದಿನ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನು ಇಂದಿನ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಮಾತ್ರ ಇದೆ ಸ್ನೇಹಿತರೆ. ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ಬೆಂಗಳೂರಿನ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಬೆಲೆ ನೋಡೋದಾದರೆ ಕೇವಲ ನಾಲ್ಕು ರೂಪಾಯಿದಿಂದ ಹಿಡಿದು ಹದಿನೆಂಟು ರೂಪಾಯಿವರೆಗೂ ಮಾತ್ರ ಇರುವಂಥದ್ದು ಸ್ನೇಹಿತರೆ. ಅಂದರೆ ಹತ್ತು ಕೆ ಜಿಗೆ ನಲವತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ಕೊಲ್ಲಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ನಾಲ್ಕುನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇರುವಂಥದ್ದು. ಹಾಗೆ ಇಂದಿನ ಬಾರಾಮತಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗ್ಗೆ ನಲವತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಇಪ್ಪತ್ತು ರೂಪಾಯಿವರೆಗೂ ಮಾತ್ರ ಇರುವಂಥದ್ದು ಸ್ನೇಹಿತರೆ. ಹಾಗೆ ಗಂಗಾವತಿ ಮಾರುಕಟ್ಟೆಯಲ್ಲಿ ಒಂದು ಹತ್ತು ಕೆ ಜಿಗೆ ಅರವತ್ತು ರೂಪಾಯಿದಿಂದ ಹಿಡಿದು ಎರಡು ನೂರು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ಗುಲ್ಬರ್ಗ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗ್ಗೆ ಅರವತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಅರವತ್ತು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ದಾವಣಗೆರೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಎರಡುನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಐದುನೂರು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಒಂದು ಕ್ವಿಂಟಲ್ಗೆ ದಾವಣಗೆರೆ ಮಾರುಕಟ್ಟೆಯಲ್ಲಿ ಎರಡು ನೂರು ರೂಪಾಯಿದಿಂದ ಹಿಡಿದು ಒಂದು ಸಾವಿರದ ಐದುನೂರು ರೂಪಾಯಿವರೆಗೂ ಇರುವಂಥದ್ದು. ಹಾಗೆ ಇಂದಿನ ಪುಣೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗ್ಗೆ ನಲವತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಅರವತ್ತು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ರಾಯಚೂರು ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗ್ಗೆ ಎಂಬತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಗಳಾಗಿತ್ತು ಸ್ನೇಹಿತರೆ. ಇನ್ನು ಅನೇಕ ಮಾರುಕಟ್ಟೆಗಳ ಬೆಲೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.